ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಟೈಮ್ ಒಂದು 6:30 ಆಗಿದೆ. ಸಮನ್ಯುಗೆ ಹಾಲು ಮಿಕ್ಸ್ ಮಾಡಿ ಇಟ್ಬಿಟ್ಟು ಹಸ್ಬೆಂಡ್ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಸಮನ್ಯು ಟೈಕೊಂಡು ಕ್ಲಾಸ್ಗೆ ಹೋಗಿರ್ತಾನೆ. ಬೆಳಗ್ಗೆ 5:45 ಎದ್ದು 6 ಗಂಟೆ ಅಷ್ಟು ಕ್ಲಾಸ್ಗೆ ಹೋಗ್ತಾನೆ. ಅವ್ನು ಕ್ಲಾಸ್ ಮುಗಿಯೋದು 7:30. ಸೊ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಯಾಕೆ ಶುರು ಮಾಡಿದ್ದೀನಿ ಅಂದರೆ, ಸಮನ್ಯುಗೆ school ಸ್ಟಾರ್ಟ್ ಆಗಿದೆ. ಅವ್ನು school ಸ್ಟಾರ್ಟ್ ಆದಮೇಲೆ ನನ್ನ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡೋಣ ಅಂತೇಳಿ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ದೀನಿ. ಸೊ ಈ ವ್ಲಾಗಲ್ಲಿ ಕಂಪ್ಲೀಟ್ ಡೇ ರೊಟೀನ್ ಇರುತ್ತೆ. ಸಮನ್ಯು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೇಗೆಲ್ಲ ಇರುತ್ತೆ ನನ್ನ ದಿನ ಅನ್ನೋದು. ಇನ್ನು ಇವತ್ತು ಸಮನ್ಯುಗೆ ಎರಡನೇ ದಿನದ school, ಅಂದರೆ ಮಂಗಳವಾರದ ವ್ಲಾಗ್. ಬೆಳಿಗ್ಗೆ ಟಿಫನ್ಗೆ ಇವತ್ತು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ನಾನು ಹಿಂದಿನ ದಿನವೇ ಮೆಂಟಲಿ ಅಂತೂ ಪ್ರಿಪೇರ್ ಆಗಿರ್ತೀನಿ, ಮನಸ್ಸಲ್ಲಿ ಅಂದ್ಕೊಂಡಿರ್ತೀನಿ ಇದೇ ತಿಂಡಿ ಮಾಡಬೇಕು ಅಂತ. ಯಾಕೆಂದರೆ ಏನೋ ತರಕಾರಿ ಬೇಕಿದ್ರೆ ಅಥವಾ ಪೌಡರ್ಗಳು ಆ ಥರದ್ದು ಏನಾದ್ರು ಬೇಕಿದ್ರೆ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೋಬೇಕಲ್ವ. ಹಾಗಾಗಿ ನಾವಿರೋ ಕಡೆ ಅದು ಅಂಗಡಿಗಳೆಲ್ಲ ಇರಲ್ಲ, ಸ್ವಲ್ಪ ದೂರ ವಾಕ್ ಮಾಡ್ಕೊಂಡು ಹೋಗಬೇಕು. ಹಾಗಾಗಿ ಏನೇ ಇದ್ದರೂ ಹಿಂದಿನ ದಿನವೇ ತಂದಿಟ್ಕೋಬೇಕು. ಹಾಗಾಗಿ ನಾನು ಹಿಂದಿನ ದಿನವೇ ಆಲ್ಮೋಸ್ಟ್ ಏನು ಬೆಳಿಗ್ಗೆ ಟಿಫನ್ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀನಿ. ಸೊ ಅದೇ ಟಿಫನ್ನೇ ಮಾಡ್ತೀನಿ. ಇನ್ನು ಇವತ್ತು ವಾಂಗಿಬಾತ್ ಮಾಡೋಣ ಅಂತೇಳಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದಿದ್ದಕ್ಕೆ ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ ಅಂದಾಗ ನಾನು ಟೊಮೊಟೊ ಮತ್ತು ಸಣ್ಣ ಕಟ್ ಮಾಡಿರೋ ಬದನೆಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಎಣ್ಣೆ ಯಾಕೆ ಈ ಥರ ಇದು ಬರ್ತಿದೆ, ನೊರೆ ಬರ್ತಿದೆ ಅಂದರೆ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿದ್ದೀನಿ. ಹಾಗಾಗಿ ಬದನೆಕಾಯಿ ಹಾಕಿ ಬದನೆಕಾಯಿ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಉಪ್ಪು ಸ್ವಲ್ಪ ಅಲ್ಲ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಬಿಡ್ತೀನಿ. ಬರೀ ಬದನೆಕಾಯಿ ಹುರಿದ್ರೆ ಸ್ವಲ್ಪ ಕಂದ್ರು ಬರುತ್ತೆ, ಕಹಿ ಬರುತ್ತೆ ಅಂದ್ಬಿಟ್ಟು ನಾನು ಉಪ್ಪನ್ನು ಸೇರಿಸ್ಬಿಟ್ಟು ಹುರಿಯೋಕ್ಕೆ ಅಂತ ಇಟ್ಬಿಡ್ತೀನಿ. ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಸಣ್ಣ ಊರಿನಲ್ಲಿ ಬದನೆಕಾಯಿ ಎಲ್ಲ ಸಾಫ್ಟಾಗಿ, ಟೊಮೊಟೊ ಹಾಕಿರೋದ್ರಿಂದ ನೀರು ಬಿಟ್ಕೊಂಡು ಸಾಫ್ಟ್ ಆಗುತ್ತೆ. ಇನ್ನು ಅದು ಆಲ್ಮೋಸ್ಟ್ ಬೆಂದಿದೆ ಅಂದಾಗ ಅದಕ್ಕೆ ಕ್ಯಾಪ್ಸಿಕಮ್ ಸೇರಿಸ್ತಾ ಇದ್ದೀನಿ. ಮೊದಲೇ ನಾನು ಕ್ಯಾಪ್ಸಿಕಮ್ ಹಾಕಲ್ಲ, ಸ್ವಲ್ಪ ಹಾಗೆ ಕ್ರಿಸ್ಪಿಯಾಗಿರುತ್ತೆ ಅಂತ ಕೊನೇಲಿ ಹಾಕ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ನಾನಿಲ್ಲಿ MTRದು ವಾಂಗಿಬಾತ್ ಪೌಡರ್ ಯೂಸ್ ಮಾಡ್ತೀನಿ. ನೀವು ಯಾವ್ದಾದ್ರು ಬ್ರ್ಯಾಂಡ್ ಯೂಸ್ ಮಾಡ್ಬೋದು, ಅಥವಾ ಹೋಮ್ ಮೇಡ್ ಇದ್ದರೂ ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಆಯಿತು. ಬಟ್ ನನಗೆ MTRದು ಪೌಡರ್ಗಳು, ವಾಂಗಿಬಾತ್ ಆಗಿರ್ಬೋದು ಅಥವಾ ಬಿಸಿಬೇಳೆಬಾತ್ ಪೌಡರ್ಗಳೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು MTRದೇ ಜಾಸ್ತಿ ಯೂಸ್ ಮಾಡ್ತೀನಿ. MTRದು ಒಂದು ಪ್ಯಾಕೆಟ್ ಹಾಕಿ ಮಾಡಿದರೆ ನಾನು ಮನೆಯಲ್ಲಿ ಬೆಳಗ್ಗೆ ಟಿಫನ್ಗೆಲ್ಲ ಆಗಿ ಮತ್ತು ಇನ್ನೂ ಗೊಜ್ಜು ಉಳಿಯುತ್ತೆ, ಅಷ್ಟಾಗುತ್ತೆ. ಸೊ ಆ ಪೌಡರ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಬೇಕಿದ್ರೆ ನೀವು ಹಾಕ್ಕೋಬೋದು. ನಾನು ಅರಿಶಿನ ಪುಡಿ ಹಾಕಿಲ್ಲ ಇವತ್ತು. ಅದು ಹಾಕಿದ್ರೆ ಅನ್ನಕ್ಕೆ ಕಲಿಸ್ಬೇಕಾದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಇನ್ನು ಗೊಜ್ಜೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ಇದನ್ನು ಕೆಳಗಡೆ ಇಳಿಸಿ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಗೊಜ್ಜು ರೆಡಿ ಆಗುತ್ತೆ. ಕೆಲವರು ಹುಣಸೆ ಹುಳಿ ಬಿಟ್ಟು ವಾಂಗಿಬಾತ್ ಮಾಡ್ತಾರೆ, ನಾನು ನಿಂಬೆಹಣ್ಣು ಬಳಸ್ತೀನಿ. ನೀವು ನಿಂಬೆಹಣ್ಣು ಬೇಡ ಅಂದರೆ ಹುಣಸೆ ಹುಳಿ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಸೊ ಗೊಜ್ಜು ರೆಡಿ ಆಯಿತು. ರೈಸ್ ಕೂಡ ಇನ್ನೊಂದು ಕಡೆ ಇಟ್ಟಿದೆ. ಈಗ ಸ್ನ್ಯಾಕ್ಸ್ ಬಾಕ್ಸಲ್ಲಿ ನಾನು ಪಪಾಯ ಕಟ್ ಮಾಡಿ ಹಾಕಿದ್ದೀನಿ. ಇನ್ನು ಸಮನ್ಯು school ಸ್ಟಾರ್ಟ್ ಆಯಿತು ಅಂದರೆ ಬೆಳಗ್ಗೆ ಟಿಫನ್ನು ಮತ್ತು ಸ್ನ್ಯಾಕ್ಸ್ ಬಾಕ್ಸ್ ಎರಡೂ ಕೊಡಬೇಕು. ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡಿ ಇನ್ನೊಂದು ಕಡೆ ಲಂಚ್ ಬಾಕ್ಸಿಗೆ ವಾಂಗಿಬಾತ್ ಹಾಕ್ತಾಯಿದ್ದೀನಿ. ಸಾಮಾನ್ಯ ಕೆಲವೊಂದು ತಿಂಡಿಗಳನ್ನ ಸ್ವಲ್ಪ ಕಷ್ಟ ಅಂತ ಹೇಳ್ತಾನೆ. ಈಗ ಈ ಪೊಂಗಲ್ ಆ ಥರದ್ದೆಲ್ಲ ಏನಾದ್ರು ಮಾಡಿದ್ರೆ ಬಾಕ್ಸಿಗೆ ಕೊಡೋದು ನಾನೇ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಮಧ್ಯಾಹ್ನ ಟೈಮ್ಗೆ ಅದು ಚೆನ್ನಾಗಿರಲ್ಲ ಅಂತ. ಬಟ್ ರೈಸ್ ಐಟಮ್ ಮಾತ್ರ ಅವ್ನಿಗೆ ಇಷ್ಟಪಟ್ಟು ತಿಂತಾನೆ. ಸೊ ಅವ್ನ ಬಾಕ್ಸ್ ಅಷ್ಟು ರೆಡಿ ಆಯಿತು. <clears throat> Snacks box ಮತ್ತು ಲಂಚ್ ಬಾಕ್ಸು, ವಾಟರ್ ಬಾಟಲು ಇದಿಷ್ಟನ್ನು ಇಟ್ಟು ಬ್ಯಾಗಲ್ಲಿಟ್ಟರೆ ಅಲ್ಲಿಗೆ ಮುಗೀತು, ಒಂದು ಲಂಚ್ ಬಾಕ್ಸ್ ಕತೆ ಮುಗೀತು. ಇನ್ನು ಇದೆಲ್ಲ ರೆಡಿ ಮಾಡೋಷ್ಟ್ರಲ್ಲಿ ಸಮನ್ಯು ಟೈಕೊಂಡು ಕ್ಲಾಸಿಂದ ಬರ್ತಾನೆ. ಬಂದ ಕೂಡಲೇ ಫಸ್ಟು ಒಂದು ಕಪ್ ಹಾಲು ಕೊಟ್ಟು ಅದನ್ನು ಸ್ನಾನ ಮಾಡಿಸ್ಬಿಡ್ತೀನಿ. ಯಾಕೆಂದರೆ ಅಲ್ಲಿಂದ ತುಂಬ ಬೆವ್ತು ಬಂದಿರ್ತಾನೆ, ಹಾಗಾಗಿ ಫಸ್ಟಿಗೆ ಸ್ನಾನ ಮಾಡಿಸ್ಬಿಟ್ಟು ಅದಾದಮೇಲೆ ಅವನ ಸ್ಕೂಲಿಗೆ ರೆಡಿ ಮಾಡೋದು. ಯೂನಿಫಾರ್ಮ್ ಎಲ್ಲ ಹಾಕಿ, ಯೂನಿಫಾರ್ಮ್ ಎಲ್ಲ ಹಾಕ್ಕೊತಾನೆ, ಬಟ್ ಅಷ್ಟು ನೀಟಾಗಿ ಇನ್ನೂ ಹಾಕ್ಕೊಳಕ್ಕೆ ಬರೋಲ್ಲ. ಬಟನ್ಸ್ ಎಲ್ಲ ಸ್ವಲ್ಪ ಮೇಲೆ ಕೆಳಗೆ ಹಾಕ್ಕೊಂಡ್ಬಿಡ್ತಾನೆ, ಒಂದೊಂದು ಬಟನ್ ಮಿಸ್ ಮಾಡಿ. ಸೊ ಆ ಥರ ಎಲ್ಲ ಆಗುತ್ತೆ ಅಂದ್ಬಿಟ್ಟು ನಾನೇ ಹಾಕ್ಬಿಡ್ತೀನಿ, ಇನ್ನೇನು ಫ್ರೀಯಾಗಿ ಇರ್ತೀನಲ್ವ ಅಂತೇಳಿ. ಸೊ ಅವನ್ನ ಕಂಪ್ಲೀಟಾಗಿ ರೆಡಿ ಮಾಡಿ ಅವ್ನಿಗೆ ಸ್ವಲ್ಪ ಲೈಟಾಗಿ ತಿನ್ನೋದಕ್ಕೆ ಕೊಡ್ತೀನಿ. ಅವಾಗ ತಾನೇ ಬಂದು ಹಾಲು ಕುಡ್ದಿರ್ತಾನೆ, ಹಾಗಾಗಿ ತಿನ್ನೋದಕ್ಕಾಗಲ್ಲ ಅಮ್ಮ ಬೇಡ ಅಂತ ಇರ್ತಾನೆ. ಬಟ್ ಹಾಗೆ ನಾನು ಖಾಲಿ ಹೋಟೆಲ್ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಸೊ ಎಷ್ಟಾಗುತ್ತೋ ಅಷ್ಟು ತಿನ್ನಲಿ, ಒಂದು ಸ್ಪೂನ್ ಎರಡು ಸ್ಪೂನ್ ಎಷ್ಟಾದ್ರೂ ತಿನ್ನಲಿ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಡ್ತೀನಿ, ಎಷ್ಟಾಗುತ್ತೋ ಅಷ್ಟು ತಿನ್ನಲಿ ಅಂತ. ಸೊ ಅವನು ಸಣ್ಣ ಪುಟ್ಟದ್ದು ಮಾಡ್ಕೊತಾನೆ, ಸಾಕ್ಸ್ಗಳು ಹಾಕ್ಕೊಳ್ಳೋದು ಅಥವಾ ಅವ್ನ ಲಂಚ್ ಬ್ಯಾಗಲ್ಲಿ ಎತ್ತಿಟ್ಕೊಳ್ಳೋದು, ಆ ಥರದವೆಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ಕೊತಾನೆ. ಬಟ್ ಅವ್ನು ಮಾಡಿದ್ರೆ ಅದು ಕರೆಕ್ಟ್ ಆಗಲ್ಲ ಅನ್ನೋದನ್ನು ನಾನು ಮಾಡ್ಕೊಡ್ತೀನಿ ಅಷ್ಟೇ. ಈಗ ತಲೆ ಬಾಚ್ಕೊತ ಬಿಟ್ಟರೆ ಅವನೇ ಬೇರೆ ಥರ ಬಾಚ್ಕೊತಾನೆ, ಹಾಗೆ ಸ್ಕೂಲಿಗೆ ಕಳ್ಸೋಕ್ಕಾಗಲ್ಲ, ಹಾಗಾಗಿ ನಾನೇ ತಲೆ ಬಾಚ್ಬೇಕಷ್ಟೇ. ಇನ್ನು school ಕಂಪ್ಲೀಟಾಗಿ ರೆಡಿ ಮಾಡಿ ಒಂದೆರಡು ಸ್ಪೂನ್ ತಿಂದ ಮೇಲೆ ವ್ಯಾನಲ್ಲಿ ಅವನು ಹೋಗೋದು, school ಬಸ್ಸಲ್ಲಿ ಹೋಗ್ತಾನೆ. ನಾವು ಡ್ರಾಪ್ ಮಾಡೋದು ಪಿಕಪ್ ಮಾಡೋದು ಎರಡೂ ಮಾಡಲ್ಲ. ಹಾಗಾಗಿ ವ್ಯಾನ್ ಟೈಮ್ ಕರೆಕ್ಟಾಗಿ ಕೆಳಗಡೆ ಹೋಗಿ ನಿಂತ್ಕೊಂಡ್ರೆ ವ್ಯಾನ್ ಬಂದ ತಕ್ಷಣ ಅವ್ನು ಹೊರಡೋದಷ್ಟೇ. ಅದಾದಮೇಲೆ ಇನ್ನು ನಾನು ಮನೆ ಕೆಲಸಗಳು ಮಾಡ್ಕೋಬೇಕು. ಸೊ ಯಾರ್ಯಾರು ಸ್ಕೂಲಿಗೆ ಕಳಿಸ್ತಾರೆ ಮಕ್ಳುಗಳನ್ನ, ಆ ಎಲ್ಲ ಅಮ್ಮದಿರ daily routine ಹೀಗೆ ಇರುತ್ತೆ ಅಂದ್ಕೊತೀನಿ. ಸ್ಕೂಲ್ಗೆ ಮಕ್ಕಳು ಹೋಗೋವರೆಗೂ ನಾವು ಯಾವುದೇ ಕೆಲಸ ಮಾಡೋದಕ್ಕೂ ಆಗಲ್ಲ, ಯಾಕೆಂದರೆ ಆ ಗಡಿಬಿಡಿನೇ ಇರುತ್ತೆ. ಇಷ್ಟು ದಿನ ಒಂದೆರಡು ತಿಂಗಳು ಬೆಳಗ್ಗೆ ಹೊತ್ತು ಟಿಫಿನ್ ಮಾಡ್ಬೇಕಾದ್ರೆ ಸ್ವಲ್ಪನೂ ಗಡಿಬಿಡಿ ಇಲ್ಲದೆ ಆರಾಮಾಗಿ ಕೆಲಸಗಳು ಮಾಡ್ತಿದ್ದೆ. ಬಟ್ ಇವಾಗ ಅರ್ಜೆಂಟಲ್ಲಿ. ಸೊ ಇನ್ನು ಸಾಮಾನ್ಯನ ಕಳಿಸಿ ಬಂದಮೇಲೆ ಬೆಳಗ್ಗೆ ಟಿಫಿನ್ ಮಾಡಿದ ಪಾತ್ರೆಗಳೆಲ್ಲ ಇರುತ್ತಲ್ಲ, ಅದೆಲ್ಲನೂ ಫಸ್ಟು ತೊಳೆದಿಟ್ಬಿಡ್ತೀನಿ. ತೊಳೆದಿಟ್ಬಿಟ್ಟು ನಾನು ಅಡುಗೆ ಮನೆ ಒರೆಸ್ಕೊತೀನಿ. ನನಗೇನು ಅಂದರೆ ಅಡುಗೆ ಮನೆ ಕ್ಲೀನ್ ಆದಮೇಲೆ ಮನೆ ಒರೆಸೋದು ಅದೆಲ್ಲ ಮಾಡೋದು. ಹಾಗಾಗಿ ಫಸ್ಟಿಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಸೆಲ್ಫೆಲ್ಲ ಒರೆಸ್ಕೊಂಡು ಸ್ಟವ್ ಒರೆಸಿ ಕಸ ಗುಡಿಸಿ ಮನೆ ಒರೆಸಿ ಅದಾದಮೇಲೆ ನಾನು ಸ್ನಾನ ಮಾಡಿ ಬಂದರೆ ಅಲ್ಲಿಗೆ ನನ್ನ ಕೆಲಸಗಳೆಲ್ಲ ಮುಗಿಯುತ್ತೆ. ಸೊ ಇದೇ ರೀತಿ ಇರುತ್ತೆ ನನ್ನ daily routine. I hope ನಿಮ್ಮೆಲ್ಲರ ಜೊತೆಗೂ ಕನೆಕ್ಟ್ ಆಗ್ತೀನಿ ಅಂದ್ಕೊಳ್ತೀನಿ. ಯಾಕೆಂದರೆ ಎಲ್ಲರ ಮನೆಯಲ್ಲೂ ಇದೇ ರೀತಿಯೇ ನಡೀತಾ ಇರುತ್ತೆ. ಸ್ಕೂಲಿಗೆ ಕಳಿಸು, ಅದಾದಮೇಲೆ ಮನೆ ಕೆಲಸಗಳು ಮಾಡು, ಮತ್ತು ಅಡುಗೆ ಮಾಡು, ಇನ್ನೇನು ಮತ್ತು ಮಕ್ಕಳು ಬರ್ತಾರೆ ಅದಕ್ಕಿಂತ ಮುಂಚೆ ಸ್ವಲ್ಪ ನಿದ್ದೆ ಮಾಡ್ಕೊ, ಮಕ್ಕಳು ಬಂದಮೇಲೆ ಓದಿಸು, ಅವ್ರಿಗೆ ಹಾಲು ಕಾಯಿಸ್ಕೊಡು, ಅವ್ರನ್ನ ಆಟ ಆಡ್ತಾ ಕಳಿಸು. ಸೊ ಈ ಥರನೇ ನಡೀತಾ ಇರುತ್ತಲ್ಲ. ಒಂದು ಟಿಪಿಕಲ್ ಹೌಸ್ ವೈಫ್ ಅಂದರೆ ಹೀಗೆ ಇರುತ್ತೆ ರುಟೀನು. ಸೊ ಇದರಲ್ಲೇನು ಚೇಂಜಸ್ ಇರೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ ಮೇಲೆ ಕೆಳಗಡೆ ಕಸ ಗುಡಿಸೋದು, ಮನೆ ಒರೆಸೋದು ಆ ಥರ ಮಾಡ್ತೀನಿ. ಯಾಕಂದರೆ ಅಡುಗೆ ಮನೆಯೆಲ್ಲ ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದು ನೀರೆಲ್ಲ ಕೆಳಗಡೆ ಬೀಳ್ತಾ ಇರುತ್ತಲ್ಲ, ಹಾಗಾಗಿ ಮತ್ತೆ ಗಲೀಜು ಅನಿಸುತ್ತೆ. ಇನ್ನು ಬೆಳಿಗ್ಗೆ ಸಮನ್ಯುಗೆ ಪಪ್ಪಾಯ ಕಟ್ ಮಾಡಿಟ್ಟಿದ್ದೆ ನಾನು, ಬಾಕ್ಸಿಗೆ ಕೊಡೋಣ ಅಂತ ಪಪ್ಪಾಯ ಕಟ್ ಮಾಡಿದ್ನಲ್ಲ, ಅದ್ರಲ್ಲಿ ಸ್ವಲ್ಪ ಪಪ್ಪಾಯ ನಾವು ಸಿಪ್ಪೆ ಎಲ್ಲ ತೆಗೆದು ಮತ್ತು ತಿರುಳೆಲ್ಲ ತೆಗೆದಿರ್ತೀವಲ್ಲ, ಸೊ ಅದನ್ನು ನಾನು ಹಾಗೆ ಸ್ಕ್ರಬ್ಬರ್ ಥರ ಯೂಸ್ ಮಾಡ್ಕೊತೀನಿ. ಅದಕ್ಕೆ ಒಂದೆರಡು ಪೀಸ್ ಪಪ್ಪಾಯ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡಿ ಅದನ್ನು ಮುಖಕ್ಕೆ ಹಚ್ಕೊಂಡು ಬಿಡ್ತೀನಿ. ಒಂದು 10-15 ನಿಮಿಷ ಟೈಮ್ ಇರುತ್ತಲ್ಲ, ಈಗ ನಾನು ಕಸ ಗುಡಿಸಿ ಮನೆಯೆಲ್ಲ ಒರೆಸೋವರೆಗೂ ಟೈಮ್ ಇರುತ್ತೆ. ಸೊ ಅಷ್ಟು ಟೈಮಲ್ಲಿ ನಾನು ಅದು ಸ್ವಲ್ಪ ಪ್ಯಾಕ್ ಥರ ಆಗುತ್ತೆ, ಅದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದರೆ ಸರಿ ಹೋಗುತ್ತೆ ಅಂತ. ಯಾವಾಗಲೂ ನಾನು ಪಪ್ಪಾಯ ಹಚ್ತಾ ಇರ್ತೀನಿ, ಇಲ್ಲ ಟೊಮೊಟೊ ಹಚ್ತೀನಿ ಮುಖಕ್ಕೆ. ಅದರಿಂದ ಸ್ವಲ್ಪ ನನಗೆ ಗ್ಲೋನೆಸ್ ಬರುತ್ತೆ, ಸ್ವಲ್ಪ ಫೇರ್ನೆಸ್ ಬರುತ್ತೆ ಅಂತ. ಇದೆರಡನ್ನೂ ನೀವು ಕೂಡ ಯೂಸ್ ಮಾಡ್ಬೋದು. ಪಪ್ಪಾಯ ಏನೋ ಕಟ್ ಮಾಡಬೇಕಾದ್ರೆ ಅದಕ್ಕೆ ಅಂತಲೇ ಒಂದು ಟೈಮ್ ಕೊಡೋಕ್ಕಾಗಲ್ಲ ಅಂದರೆ at least pack ಆ ಥರ ಹಾಕೋಬೋದು.
Yes family, welcome back. So ಮನೆ ಕೆಲಸಗಳೆಲ್ಲ ಮುಗೀತು. ನೋಡ್ತಾ ಇದ್ದೀರಲ್ಲ ನನ್ನ ಬೆಳಗಿನ ರೊಟೀನ್ ಹೇಗಿರುತ್ತೆ ಅಂತ. ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಿಷಿನ್ಗೆ ಬಟ್ಟೆ ಹಾಕಿ ನಾನು ಸ್ನಾನ ಮಾಡಿ ಬಂದು ತಲೆಗೆ ಎಣ್ಣೆ ಹಚ್ಕೊಂಡು ಮತ್ತು ನನ್ನ ಫೇವ್ರೇಟ್ ಸಾಂಗ್ಗಳು ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಮನೆ ಕೆಲಸಗಳೆಲ್ಲ ಮುಗಿಸ್ತೀನಿ. ಸೊ ಹಾಡು ಜೊತೆಗೆ ಕೆಲಸ ಮಾಡ್ತಿದ್ರೆ ಗೊತ್ತೇ ಆಗಲ್ಲ ಟೈಮ್ ಹೆಂಗೆ ಹೋಗುತ್ತೆ ಅಂತ, ಕೆಲಸಗಳು ಹೆಂಗಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಯಾವಾಗಲೂ ನಾನು ಹಾಡುಗಳನ್ನ ಪ್ಲೇ ಮಾಡಿಬಿಡ್ತೀನಿ. ಒಟ್ಟು ಚೆನ್ನಾಗಿ ಚೆನ್ನಾಗಿರೋ ಸಾಂಗ್ಸ್ಗಳು, ಹಳೆಯ ಸಾಂಗ್ಸ್ಗಳು. ಸೊ ನಾನು ಪ್ಲೇ ಲಿಸ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಅಮೆಝಾನ್ ಮ್ಯೂಸಿಕ್ಕಲ್ಲಿ, ಅದನ್ನು ಪ್ಲೇ ಮಾಡಿಬಿಟ್ಟು ಕೆಲಸಗಳೆಲ್ಲ ಮಾಡ್ತೀನಿ, ಪಟಾಪಟ್ ಅಂತ ಮುಗ್ದೋಗುತ್ತೆ. ಸೊ ಇವಾಗಲೂ ಎಲ್ಲ ಆಗಿದೆ ಕೆಲಸಗಳು. ಇಡ್ಲಿಗೆ ಅಕ್ಕಿ ನೆನೆಸ್ಬೇಕಿತ್ತು, ನೆನೆಸಿಟ್ಟು ಅಡುಗೆ ಮನೆಲ್ಲ ಒರೆಸಿ, ತಲೆಗೆ ಎಣ್ಣೆ ಹಚ್ಚಿರಲಿಲ್ಲ. ಸೊ ಇವತ್ತು ತಲೆಗೆ ಎಣ್ಣೆ ಹಚ್ಕೊಂಡು ನಾನು ಸ್ನಾನ ಮಾಡಿ ಫ್ರೆಶ್ ಆಗಿ ಸೊ ಎಲ್ಲ ಕೆಲಸಗಳು ಮುಗ್ದಿದೆ. ಇವಾಗ ಟಿಫಿನ್ ಮಾಡಬೇಕು. ಮತ್ತು ಸಮನ್ಯು school ಬುಕ್ಸ್ಗಳು ನೋಡಿ ಇನ್ನೂ ಅಲ್ಲ ಅಷ್ಟಿದೆ, ಇನ್ನೂ ಬೈಂಡ್ ಹಾಕಿಲ್ಲ. ಎಷ್ಟು 3 ದಿವಸದಿಂದ ಬೈಂಡ್ ಹಾಕ್ತಾನೆ ಇದ್ದೀವಿ, ಮುಗಿತಾನೆ ಇಲ್ಲ. ಸೊ ಇವತ್ತು ಏನೇನು ಟೈಮ್ ಟೇಬಲ್ ಇತ್ತು ಅದನ್ನೆಲ್ಲ ಬೈಂಡ್ ಹಾಕಿ ಕಳಿಸಿದ್ದೀವಿ. ಇನ್ನು ಉಳಿದಿದ್ದಿದೆ ಅದನ್ನು ಬೈಂಡ್ ಹಾಕ್ಬಿಟ್ಟು ನಾಳೆ ಕಳಿಸ್ಬೇಕು. ಸೊ ಬನ್ನಿ ಫ್ಯಾಮಿಲಿ, ಹಾಗಿದ್ರೆ ವ್ಲಾಗ್ ನನಗೆ ಕಂಟಿನ್ಯೂ ಮಾಡೋಣ. ಹೇಗೋಗುತ್ತೆ ಒಂದು ಫುಲ್ ದಿನ ನಿಮ್ಮ ಜೊತೆಗೂ ನಾನು ಶೇರ್ ಮಾಡ್ತೀನಿ, ಹೀಗೆ ನೋಡ್ತಾ ಇರಿ. ಸೊ ಇವಾಗ ಬಟ್ಟೆ ಒಣಗಾಕ್ಬಿಟ್ಟು ಬರಬೇಕು, ಅದಕ್ಕಿಂತ ಮೊದಲು ಟಿಫಿನ್ ಮುಗಿಸ್ಬಿಡ್ತೀನಿ. 9:30 ಟೈಮು. ಸೊ ಎಲ್ಲ ಮಾಡೋಷ್ಟ್ರಲ್ಲಿ 9:30 ಆಯಿತು. ನಾನೇ ಸ್ವಲ್ಪ ಲೇಸಿಯಾಗಿ ಇನ್ನೂ ಟೈಮ್ ಇದೆಲ್ಲ ಟೈಮ್ ಇದೆಲ್ಲ ಅಂದ್ಕೊಂಡು ಸ್ವಲ್ಪ ಹೊತ್ತು ಫೋನ್ ನೋಡ್ಕೊಂಡು ಕೂತ್ಕೊಂಡೆ. ಎಲ್ಲ ಮಾಡೋಷ್ಟ್ರಲ್ಲಿ 9:30 ಆಯಿತು. ಪಟಾಫಟ್ ಅಂತ ಮಾಡಿದ್ರೆ 9 ಗಂಟೆ ಅಷ್ಟರಲ್ಲಿ ಕೆಲಸಗಳೇ ಮುಗ್ದೋಗುತ್ತೆ. ಇನ್ಮೇಲೆ ಫುಲ್ಲು ಫ್ರೀ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ.
ಫ್ಯಾಮಿಲಿ ಮಧ್ಯಾಹ್ನದಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಸಮನ್ಯು ಸ್ಕೂಲಿಂದ ಬಂದ ಸುಮಾರು ದಿವಸ ಆದಮೇಲೆ ಈ ಥರ ವ್ಲಾಗ್ ಮಾಡ್ತಿರೋದು ನಾನು. ಯಾಕೆ ಹೇಳು,
ಹೆಂಗೆ
ನಿಂಗೆ school ರಜೆ ಇತ್ತು ತಾನೇ ಅದಕ್ಕೆ. ಸೊ ಇವಾಗ 3:30 ಟೈಮು, 3:30.
ಮಲ್ಕೊಂಡಿದ್ಯಾ?
ಹಾಂ, ಇನ್ನೇನು ಮತ್ತೆ. ಸೊ ಇವಾಗ ಬಂದಿದ್ದಾನೆ ನೋಡಿ, 3:35 40 ಅಷ್ಟಾಗ್ತದೆ. ಏನು ಬಿಸಿಲು ಸೆಕೆ ಬೇರಪ್ಪ ಹಿಂಗಿದೆ ನೋಡಿ. ವೆದರ್ ಈ ಥರ ಇದೆ, ಅದೇನೋ ಸೆಕೆ ಸೆಕೆ ಥರ. ಬಾಮ್ಮ. ಸೊ ಸುಮಾರು ದಿನ ಆದಮೇಲೆ ಸಮನ್ಯು daily routine, ನನ್ನ daily routine ಎಲ್ಲ ಚೇಂಜ್ ಆಗಿದೆ.
ಏನು ಟಿಫನ್?
ಟಿಫನಾ? ಆಮೇಲೆ ಇವಾಗ ಊಟ ಎಲ್ಲ ಮುಗೀತು. ಸಾಮಾನ್ಯ ಸ್ವಲ್ಪ ಲೈಟಾಗಿ ತಿಂದು, ಏನೋ ಅದೇ ಏನು ಕೊಟ್ಟಿದ್ರು ಕಂದ? 1 to 100 to 1000, 1 to 100 to 1000 ಬರೆಯೋಕೆ ಕೊಟ್ಟಿದ್ರಂತೆ.
1 2 ಅಲ್ಲ, 101 to
ಸೊ ಅದನ್ನು ಬರ್ಕೊತಾ ಇದ್ದಾನೆ. ತುಂಬ ದಿನ ಆದಮೇಲೆ ಹೋಮ್ ವರ್ಕು ಅದು ಇದು ಅಂತ. ಹೊಡ್ಕೊಂತ ಕಾಲು ಹೊಡ್ಕೊಂಡ್ಯಾ? ಸ್ಟಾರ್ಟ್ ಮಾಡು, ಟೈಮ್ ಯಾಕೆ ವೇಸ್ಟ್ ಮಾಡ್ತಿದ್ಯಾ? ಸೊ ಅದ್ರಲ್ಲಿ ಬರೀತಾ ಇದ್ದಾನೆ. ನಾನು ಬಟ್ಟೆ ಹಾಕಿದ್ನಲ್ಲ ನಿನ್ನೆ, ಹಾಗಾಗಿ ಬಟ್ಟೆಗಳು ಬೇಡ ಬೇಡ ಅಲ್ಲಿ ಬರಿಬಾರ್ದು, ಅದು ಆಲ್ರೆಡಿ ಒಂದು ಸಬ್ಜೆಕ್ಟ್ಗೆ ಅಂತ ಮುಗ್ದಿದೆ ಅಲ್ವಾ. ಸೊ ಕನ್ನಡ ಎಲ್ಲ ಏನೋ ಬರ್ಸಿದ್ದಾರೆ. ನೆಕ್ಸ್ಟು ಅಲ್ಲಿಂದ ಬರಿ.
ಪೇಜ್ ಹತ್ಕೊಂಡಿದ್ದಾನೆ.
ಸರಿ, ಅಲ್ಲಿಂದ ಬರಿ. ಓಕೆ, ಹೆಂಗಿತ್ತು ಕಂದ school? ಇವತ್ತು ಸೆಕೆಂಡ್ ಇದೆ. ಸೋಮವಾರ ಫಸ್ಟ್ ದಿನ ಇತ್ತು, ಹಾಫ್ ಡೇ ಇತ್ತು. ಅವತ್ತೇನು ಇಂಟ್ರಡಕ್ಷನ್ ಅದು ಇದು ಅಂತ ಇರುತ್ತೆ, ಅಥವಾ ಸುಮ್ಮನೆ ಏನೋ ಅವತ್ತೇನು ಮಾಡಿರಲ್ಲ.
ಅವಾಗೂ 101.
ಹಾಂ, ಅವತ್ತು ಬರ್ಸಿದ್ದಾರೆ, ಬಟ್ ಅಷ್ಟೊಂದಿಲ್ಲ. ಇವತ್ತಿಂದ ರೆಗ್ಯುಲರ್ ಕ್ಲಾಸಸ್ ಥರ ಸ್ಟಾರ್ಟ್ ಆಗೈತೆ. ಇವತ್ತು ಎರಡನೇ ದಿನ. ಹೆಂಗಿತ್ತು ಕಂದ? ಯಾರು ಹೊಸ ಫ್ರೆಂಡ್ ಆದರು?
ಇನ್ನೂ ಆಗಿಲ್ಲಮ್ಮ.
ಯಾರು ಫ್ರೆಂಡ್ ಆಗಿಲ್ವಾ?
ಧನ್ವನ್ ಆಗಿದ್ದಾನೆ, ಆಮೇಲೆ ಲೇಖನ್ ಆಗಿದ್ದಾನೆ, ಹಾಂ, ಭುವನ್ ಫ್ರೆಂಡು.
ಓಕೆ, ಲೇಖನ್. ಓಕೆ ಓಕೆ.
ಜನ ಇದ್ದಾರೆ.
ನಿನ್ನ ಪಕ್ಕ ಕೂತ್ಕೊಳ್ಳೋರು
ಅಂಕಿತ
ಅವರಾಗಿಲ್ವಾ? ಇನ್ನು ಫ್ರೆಂಡ್ ಆಗಿಲ್ವಾ?
ಅವಳು ಗಲ್ಲಲ್ಲ.
ಗರ್ಲಾದರೆ ಫ್ರೆಂಡ್ ಮಾಡ್ಕೊಳಲ್ವಾ? ಈ ವಿಡಿಯೋ ಇರುತ್ತೆ ಫ್ಯಾಮಿಲಿ, ನೋಡೋಣ ಒಂದು 10 ವರ್ಷ ಬಿಟ್ಟು. Wait and watch. So ಇವಾಗ ಬರೀತಾ ಇದ್ದಾನೆ. ಬರೀಕಂದಾಯಿತು. ಚೆನ್ನಾಗಿತ್ತು school? ಇಷ್ಟ ಆಯಿತಾ?
ಹ್ಞೂ,
ಸೆಕೆಂಡ್ ಸ್ಟ್ಯಾಂಡರ್ಡ್ ಚೆನ್ನಾಗಿದೆಯಾ, ಥರ್ಡ್ ಸ್ಟ್ಯಾಂಡರ್ಡ್ ಚೆನ್ನಾಗಿದೆಯಾ?
ತರ್ಡು
ಥರ್ಡ್ ಸ್ಟ್ಯಾಂಡರ್ಡ್ ಚೆನ್ನಾಗಿದೆಯಾ? ಹೌದಾ? ಹೊಸ ಕ್ಲಾಸು ಸೆಕ್ಷನ್ನು ಅಷ್ಟೇ ಪ್ರತಿ ವರ್ಷ ಚೇಂಜ್ ಮಾಡ್ತಾ ಇರ್ತಾರೆ. ಹಾಗಾಗಿ ಫ್ರೆಂಡ್ಸ್ಗಳು ಯಾರೂ ಕಂಟಿನ್ಯೂ ಆಗಿ ಸಿಗಲ್ಲ. ಲಾಸ್ಟ್ ಇಯರ್ ಇರೋದು, ಹಾಂ ಹೌದು, ಈಗ ಲಾಸ್ಟ್ ಇಯರ್ ಇದ್ರಲ್ವ, ಅವ್ರು ಎಷ್ಟು ಜನ ಬಂದಿದ್ದಾರೆ ನಿಮ್ಮ ಕ್ಲಾಸ್ಗೆ?
440 ಇದೆ ತಾನೆ?
4-5 ಜನ ಅಷ್ಟೇ. ಲಾಸ್ಟ್ ಇಯರ್ ಅವ್ರು 5 ಮೆಂಬರ್ಸ್ ಅಷ್ಟೇನಾ? ಸೊ ಹೋದ ವರ್ಷ ಇರೋರು ಈ ವರ್ಷ ಕಂಟಿನ್ಯೂ ಆಗಿರೋರು 5 ಜನ ಮಾತ್ರ. ಹಾಗಾಗಿ ಫ್ರೆಂಡ್ಸ್ಗಳು ಯಾರೂ ಕಂಟಿನ್ಯೂ ಆಗಿ ಸಿಗಲ್ಲ, ಎಲ್ಲ ಶಫಲ್ ಆಗ್ತಾ ಇರ್ತಾರೆ. ನಾವು ಆಮೇಲೆ ಹಿಂಗೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನು ಓದಿಸಿದೆಲ್ಲ ಆಯಿತು. ಇವಾಗ ಅಕ್ಕಿ ನೆನೆಸಿದೆ, ಸೊ ಅಕ್ಕಿ ರುಬ್ಬಿಡಬೇಕು.
ಫ್ಯಾಮಿಲಿ
ಹೇಳಿ ಫ್ಯಾಮಿಲಿ.
ಇಲ್ಲಿ ನೋಡಿ ಫ್ಯಾಮಿಲಿ, ಹೊಸ ಜಾಮಿಟ್ರಿ, ಹೊಸ ಪೆನ್ಸಿಲು, ಹೊಸ ಬ್ಯಾಗು, ಹೊಸ ಎರೇಸರು, ಹೊಸ ಶಾರ್ಪ್ನರು, ಇದೆಲ್ಲ ತಂದಿದ್ದೀನಿ.
ಸೊ ಅಕ್ಕಿ ರುಬ್ಬಿಟ್ಬಿಟ್ಟು ಸಮನ್ಯನ ಸ್ವಲ್ಪ ಹೊತ್ತು ಮಲಗಿಸ್ಬೇಕು. ಓದ್ಕೊಂಡಿದ್ದಾಗಿದೆ, ಒಂದು ಸ್ವಲ್ಪ ಹೊತ್ತಷ್ಟೇ ಓದ್ಕೊಂಡಿದ್ದಿದ್ದು. ಸೊ ಅಕ್ಕಿ ರುಬ್ಬಿಟ್ಬಿಟ್ಟು ಮತ್ತೆ ಎಲ್ಲ ಕಂಟಿನ್ಯೂ ಮಾಡ್ತೀನಿ.
ಅಕ್ಕಿ, ಉದ್ದಿನಬೇಳೆ. ಫ್ಯಾಮಿಲಿ ಅಕ್ಕಿ ರುಬ್ಬಿಟ್ಟಾಯಿತು. ಎರಡು ಪಾತ್ರೆಯಲ್ಲಿ ಹಿಟ್ಟು ಹಾಕಿರ್ತೀನಿ. ಇದೊಂದು ಪಾತ್ರೆಯಲ್ಲಿ ಮತ್ತು ಇದೊಂದು ಪಾತ್ರೆಯಲ್ಲಿ. ಅಕಸ್ಮಾತ್ ಉದುಗ್ಲು ಏನಾದ್ರು ಜಾಸ್ತಿ ಬಂದುಬಿಟ್ರೆ ಸರಿ ಹೋಗುತ್ತೆ ಅಂತ ಒಂದನ್ನು ಯೂಸ್ ಮಾಡೋದು, ಒಂದನ್ನು ಫ್ರಿಜ್ಜಲ್ಲಿ ಇಡೋದು ಅಂತ ಇಟ್ಟಿದ್ದೀನಿ. ಇನ್ನು ಸಿಂಕಲ್ಲಿ ನೋಡಿ ಅಷ್ಟು ಪಾತ್ರೆಗಳಿದ್ದಾವೆ, ಪಾತ್ರೆನೇ ತೊಳೆದಿಲ್ಲ. ಕಾಫಿ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಬೈಂಡ್ ಹಾಕೋದಿದೆ, ಹಾಕ್ಬಿಟ್ಟು ಪಾತ್ರೆ ತೊಳೆಯೋಣ ಅಂತ. ಹಾಗೇ ನನಗೆ ಒಬ್ಬರು ಕೇಳಿದ್ರಿ, ಸಮನ್ಯುಗೆ ಏನು ಪೌಡರ್ ಹಾಕೋದು ನೀವು ಹಾಲಿಗೆ ಅಂತ. ನಾನು ಹಾಕೋದು ಇದು ಬೂಸ್ಟ್ ಪೌಡರು. ಆದರೆ ನಾನು ಖಂಡಿತವಾಗ್ಲೂ ಯಾವುದೇ ಆರ್ಟಿಫಿಷಿಯಲ್ ಪೌಡರ್ಗಳನ್ನ ಸಜೆಸ್ಟ್ ಮಾಡಲ್ಲ. ನೀವು ಬೂಸ್ಟ್ ಕುಡೀರಿ, ಹಾರ್ಲಿಕ್ಸ್ ಕುಡೀರಿ ಅಂತ ಖಂಡಿತವಾಗ್ಲೂ ಹೇಳಲ್ಲ. ಇದು ಏನಕ್ಕೆ ಅಂದರೆ, ಇದೊಂದು ಡಬ್ಬ ತಂದರೆ ನನಗೆ ಇಲ್ಲಾಂದ್ರೂ ತುಂಬ ಅಂದರೆ ತುಂಬ ತಿಂಗಳು ಬರುತ್ತೆ. ಸ್ವಲ್ಪನೇ ಪ್ರಮಾಣದಲ್ಲಿ ಹಾಕೋದು. ನಾನು ಇವಾಗ ತೋರಿಸ್ತೀನಿ ಎಷ್ಟು ಹಾಕ್ತೀನಿ ಅಂತ. ಬರೀ ಹಾಲು ಕೊಡೋದೇ ಬೆಟರ್ ಅನಿಸುತ್ತೆ. ಇಲ್ಲಾಂದರೆ ಮನೇಲಿ ಬಾದಾಮಿ ಪೌಡರ್ ಮಾಡಿಟ್ಕೊಂಡು ಅದನ್ನು ಹಾಕ್ಕೊಟ್ರು ಚೆನ್ನಾಗಿರುತ್ತೆ. ಬಟ್ ಈ ಥರ ಆರ್ಟಿಫಿಷಿಯಲ್ದೆಲ್ಲ ಕೊಡಲೇಬೇಡಿ ಅಂತಲೇ ಹೇಳ್ತೀನಿ. ಆದರೆ ಸಮನ್ಯುಗೆ ಇದು ಇವಾಗ ಇದು ಅಡ್ಜಸ್ಟ್ ಆಗಿಬಿಟ್ಟಿದೆ, ಸುಮಾರು ವರ್ಷದಿಂದ ಕುಡಿತಾ ಇದ್ದಾನೆ. ಹಾಗಾಗಿ ಸುಮ್ಮನೆ ಇವಾಗ ಮಕ್ಕಳು ಅಕಸ್ಮಾತ್ ಬಿಟ್ಬಿಟ್ರೆ ಆಮೇಲೆ ಹಾಲೇ ಬೇಡ ಅನ್ನೋಕೆ ಶುರು ಮಾಡಿಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಕಿದ್ದೀನಿ ಅಂತ. ಈಗ ಶಾಸ್ತ್ರಕ್ಕೆ ಹಾಕಿದ್ದೀನಿ ಅಂತಲೂ ಹಾಕಬೇಕು, ಜಾಸ್ತಿನೂ ಹಾಕ್ಬಾರ್ದು. ಆ ಥರ ಸ್ವಲ್ಪ ಹಾಕ್ಬಿಟ್ಟು ಕೊಡ್ತೀನಿ. ಬಟ್ ಇದು ಹಾಕ್ದೇ ಇದ್ರೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಮನೇಲೇ ಬಾದಾಮಿ ಪೌಡರ್ಗಳನ್ನ ಮಾಡಿಟ್ಕೊಂಡು ಅದನ್ನು ಯೂಸ್ ಮಾಡಿ. ಖಂಡಿತವಾಗ್ಲೂ ನಾನಂತೂ ಯಾವ ಫ್ಲೇವರು, ಯಾವ ಬ್ರ್ಯಾಂಡು ಯಾವುದನ್ನು ನಾನು ರೆಕಮೆಂಡ್ ಮಾಡಲ್ಲ. ಸೊ ನಾನು ಯೂಸ್ ಮಾಡೋದು ಬೂಸ್ಟ್. ಕೆಲವ್ರಿಗೆ ಅನಿಸ್ಬೋದು ಒಳ್ಳೊಳ್ಳೆ ಆರ್ಗ್ಯಾನಿಕ್ದು ಪೌಡರ್ಗಳು ಸಿಗುತ್ತೆ ಇವಾಗೆಲ್ಲ ಮಕ್ಕಳಿಗೆ ಯೂಸ್ ಮಾಡ್ಬೋದು ಅಂತ, ಅಥವಾ ನ್ಯಾಚುರಲ್ ಸಿಗುತ್ತೆ ಅಂತ. ಅದನ್ನು ಸ್ಟೋರ್ ಮಾಡ್ಬೋದು ಅಂದರೆ ಅದು ಖಂಡಿತವಾಗ್ಲೂ ನ್ಯಾಚುರಲ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಏನೂ ಆರ್ಟಿಫಿಷಿಯಲ್ ಏನೂ ಇಲ್ಲದೇ ಸ್ಟೋರ್ ಮಾಡ್ತೀವಿ ಅಥವಾ ಇಷ್ಟು ತಿಂಗಳುಗಳು ಇಡ್ಬೋದು ಅಂದರೆ ಖಂಡಿತವಾಗ್ಲೂ ಅದನ್ನು ಪ್ರಿಸರ್ವ್ ಮಾಡಬೇಕು ಅಂತ ಅಂದರೆ ಏನಾದ್ರು ಆರ್ಟಿಫಿಷಿಯಲ್ ಯೂಸ್ ಮಾಡೇ ಮಾಡಿರ್ತಾರೆ. ಸೊ ನಿಮ್ಮ ಚಾಯ್ಸ್, ನಿಮಗೆ ಯಾವ್ದಾದ್ರು ಫ್ಲೇವರ್ ಬ್ರ್ಯಾಂಡ್ ಇಷ್ಟ ಆಗಿದ್ದರೆ ನೀವು ಅದನ್ನು ಯೂಸ್ ಮಾಡಿ. ಬಟ್ ನನ್ನ ಕಡೆಯಿಂದ ಖಂಡಿತವಾಗ್ಲೂ ರೆಕಮೆಂಡ್ ಮಾಡಲ್ಲ. ಸೊ ಹಾಲು ಕಾದಿದೆ, ಇವಾಗ ಹಾಲು ಮಿಕ್ಸ್ ಮಾಡೋಣ. ತೋರಿಸ್ತೀನಿ ರೀ ನಾನು ಎಷ್ಟು ಹಾಕ್ತೀನಿ ಬೂಸ್ಟ್ ಅಂತ. ಅಷ್ಟೇ ನಾನು ಯೂಸ್ ಮಾಡೋದು, ಸುಮ್ಮನೆ ಏನೋ ನಾನು ಹಾಕಿದ್ದೀನಿ ಅಂತ ಅಷ್ಟೇ. ನೋಡಿ ಇಷ್ಟು ಪೌಡರ್ ಹಾಕ್ತೀನಿ ಒಂದು ಗ್ಲಾಸ್ ಫುಲ್ ಹಾಲಿಗೆ. ಇದಿಲ್ಲ ಅಂದರೂ 250 220 ml ಇಡಿಸುತ್ತೆ ಈ ಗ್ಲಾಸು. ಸೊ ಇಷ್ಟಕ್ಕೆ ನಾನು ಇಷ್ಟೇ ಪೌಡರ್ ಹಾಕೋದು.
ಸೊ ನೋಡಿದ್ರಲ್ಲ ಫ್ಯಾಮಿಲಿ, ಇದಾಗಿತ್ತು ನನ್ನ ಈವ್ನಿಂಗ್ ರೊಟೀನ್ ಅಥವಾ ನನ್ನ ಒಂದು ಕಂಪ್ಲೀಟ್ ಡೇ ರೊಟೀನ್. ಸಾಮಾನ್ಯ school ಗೆ ಹೋದಾಗ ನನ್ನ ದಿನ ಹೀಗೆ ಇರುತ್ತೆ. ಸೊ ಎಲ್ಲ ಮಕ್ಳುಗಳಿಗೂ school ಸ್ಟಾರ್ಟ್ ಆದಮೇಲೆ ಮನೇಲಿರೋ ಹೌಸ್ ವೈಫ್ಗೆ ಇದೇ ರೀತಿಯೇ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ಬೂಸ್ಟರ್ದು ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ, ಯಾವ ಪೌಡರ್ ಹೇಳಿ ಅಂತ ಹೇಳ್ತಾಯಿದ್ರಿ. ಸೊ ನಿಮ್ಗೆ ಯಾವ್ದಾದ್ರು ಬೇರೆ ಆರ್ಗ್ಯಾನಿಕ್ ನ್ಯಾಚುರಲ್ ಆ ಥರದ್ದಿದ್ದರೆ ನೀವು ಯೂಸ್ ಮಾಡ್ಕೊಳ್ಳಿ. ಬಟ್ ನಾನಂತೂ ಯಾವುದನ್ನು ಸಜೆಸ್ಟ್ ಮಾಡಲ್ಲ. ಸೊ ಇವಾಗ ಸಮನಿಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ ಅಂತ ಇದೊಂದು ಸ್ವಲ್ಪ ಸುಮ್ಮನೆ ಹಾಕಿದ್ರು ಹಾಕ್ದಂಗೆ ಅನ್ನೋ ಥರ ಇರುತ್ತಲ್ಲ, ಹಂಗೆ ಹಾಕ್ಕೊಡೋದಷ್ಟೇ.
ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. Please subscribe ಮಾಡ್ಕೊಳ್ಳಿ. ಹಾಗೆ ಸಮನ್ಯು school ಬಗ್ಗೆ ಫೀಸ್ ಎಷ್ಟು, ಸಿಲೆಬಸ್ ಯಾವುದು ಅಂತೆಲ್ಲ ಕ್ವಶನ್ಸ್ ಕೇಳ್ತಾ ಇದ್ದೀರಾ ಕಮೆಂಟಲ್ಲಿ. ಖಂಡಿತವಾಗ್ಲೂ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನೆಲ್ಲ ಕ್ಲಿಯರ್ ಮಾಡ್ತೀನಿ. ಸೊ ನಿಮ್ಗೆ ಇನ್ನೂ ಹೆಚ್ಚಿಗೆ ಏನಾದ್ರು ಡೀಟೇಲ್ಸ್ ಬೇಕಿದ್ರೆ ಸಮನ್ಯು school ಬಗ್ಗೆ ಅಥವಾ ಎಜುಕೇಷನ್ ಬಗ್ಗೆ ನೀವು ಕಮೆಂಟಲ್ಲಿ ತಿಳಿಸಿ.
ಹಾಲು ರೆಡಿ ಆಯಿತು. ಇಲ್ಲಿ ಸಾಮಾನ್ಯ ನನಗೆ ಕಾಫಿ, ಸಾಮಾನ್ಯ ಹಾಲು ರೆಡಿ ಆಯಿತು.
ನಾನು ಅದಕ್ಕೆಲ್ಲ ರಿಪ್ಲೈ ಮಾಡೋದಕ್ಕೆ ಅಥವಾ ವ್ಲಾಗಲ್ಲಿ ಕ್ಲಿಯರ್ ಮಾಡೋದಕ್ಕೆ ಟ್ರೈ.